ಕಾಂಕ್ರೀಟ್ ರಸ್ತೆ ಉದ್ಘಾಟನೆ ನಡೆದಿದೆ. ಎಲ್ಲಿಂದ ಎಲ್ಲಿವರೆಗೂ ನಡೆದಿದೆ ಸರ್ ಈ ಭಾಗ?
ಇವತ್ತು ಇಲ್ಲಿ ನಮ್ಮ ಲೋಕಮಾನ್ಯ ತಿಲಕ್ ರಸ್ತೆ ಅಂತ ಈ ನಮ್ಮ ಪಾರ್ಕ್, ಚಿಕ್ಕಲಾಲ್ ಬಾಗ್ ಪಾರ್ಕ್ ಏನಿದೆ, ಇದರ ಪಕ್ಕದಲ್ಲಿ ಈ ರಸ್ತೆ ಲೋಕಮಾನ್ಯ ತಿಲಕ್ ಪಾರ್ಕ್ ಅದು. ಈ ರಸ್ತೆ ಮಾಡುವಂಥದ್ದಕ್ಕೆ ಒಂದು ರೀತಿ ಇಲ್ಲಿ ಸಾರ್ವಜನಿಕರಿಗೆ ವಾಹನ ಸಂಚಾರಕ್ಕೆ ಅನುಕೂಲ ಆಗುವಂಥ ರೀತಿಯಾಗಿ ಬಹಳ ಒಳ್ಳೆ ಗುಣಮಟ್ಟ ಇರತಕ್ಕಂಥ ಕೆಲಸವನ್ನು ಮಾಡಿಸಿ ಇವತ್ತು ಒಂದು ರೀತಿ ಸುಂದರವಾಗೂ ಕೂಡ ಇದೆ ಮತ್ತು ಬಹಳ ಚೆನ್ನಾಗಿ ಕೂಡ ಕೆಲಸ ಆಗಿದೆ. ಇದೇ ಥರ ಎಲ್ಲ ಕಡೆ ನಮ್ಮ ಚಿಕ್ಕಪೇಟೆಯಲ್ಲಿ, ಕಾಟನ್ಪೇಟೆ, ಈ ಎಲ್ಲ ಪ್ರದೇಶದಲ್ಲಿ ಇದೇ ಥರದ ಒಂದು ಕಾಮಗಾರಿಗಳನ್ನು ಮಾಡಿಸಿ ಈ ಒಂದು ಜನರಿಗೆ ಏನೋ ಒಂದು ಅಗತ್ಯ ಸೌಕರ್ಯ ಇದೆ ಅದನ್ನು ನೀಡ್ತಕ್ಕಂಥದ್ದಕ್ಕೆ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಿದ್ದೀವಿ.
ಸರ್, ಇಲ್ಲಿ ಸ್ಥಳೀಯರು ಪಾರ್ಕಿಂಗು ಅಲ್ಲಲ್ಲಿ ಅಲ್ಲಲ್ಲಿ ಹಾಕಿ ಸ್ಥಳೀಯರಿಗೆ ಏನು?
ಇವೆಲ್ಲ ನೋಡಿ, ಇವೆಲ್ಲ ಇಂಥ ಪ್ರದೇಶದಲ್ಲಿ ಇದೆಲ್ಲ ಸಮಸ್ಯೆ ಇರ್ತದೆ. ಯಾಕೆಂತ ಹೇಳಿದ್ರೆ ಇದು ಹೆಚ್ಚು ಜನ ಇರುವಂಥದ್ದು, ಚಿಕ್ಕ ಚಿಕ್ಕ ರಸ್ತೆ ಇರುವಂಥ ಪ್ರದೇಶ. ಆದ್ದರಿಂದ ನೋಡ್ಕೊಂಡು ಅದನ್ನು ನಾವು ಎಲ್ಲರ ಒಂದು ಸಹಮತದೊಂದಿಗೆ ಅದನ್ನ ಕ್ರಮ ತಗೊಳ್ಬೇಕಾಗ್ತದೆ. ಪೊಲೀಸವರು ಕೂಡ ಹೇಳಿದ್ದೀವಿ, ಅವರು ಕೂಡ ಅದನ್ನ ಒಂದು ಸರಿಯಾದ ರೀತಿಯಾಗಿ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆ ಅವರು ಮಾಡ್ತಾರಂತ ಅವರು ಹೇಳಿದ್ದಾರೆ.